ಹುಟ್ಟಿ ಬರ್ತಾನೆ ಇರ್ತದೆ. ಮೊದಲನೇದಾಗಿ ಗುರು ರಾಜಪ್ಪ ಅಜ್ಜವರಿಗೆ ನೆನಪು ಮಾಡ್ಕೊಳ್ತಾ, ಹಾಗೆ ನೆಲಮೂಲದ ತಾಯಿ ದ್ಯಾಮವ್ವ ಅವಳನ್ನು, ತಾಯಿ ಮಾತೆಯನ್ನು ನೆನಪು ಮಾಡ್ಕೊಳ್ತಾ, ಮತ್ತು ಜಗತ್ತಿನ ಪೀರ ವೀರ ಪೀರ ಪರಂಪರೆಯ ಎಲ್ಲ ಪರಂಪರೆಯ ಸದ್ಗುರು ನಾಥ ಸಿದ್ಧ ಸೂಫಿ ಎಲ್ಲ ಗುರು ಪರಂಪರೆಯವರನ್ನು ನೆನಪು ಮಾಡ್ಕೊಳ್ತಾ, ನನಗ ಅಜರ ನೀವು ಸೌದಿ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನಮ್ಮ ಜಾಫರ್ ಸಾಹೇಬರು ಆಹ್ವಾನ ಕೊಟ್ಟಾಗ, ಆಯ್ತ್ರಿ ಹೋಗೋಣ ಅಂತ ಹೇಳಿ ಅವತ್ತು ರಾತ್ರಿ ಮಲ್ಕೊಂಡಾಗ ಒಂದು ಸ್ವಪ್ನದಾಗ ಇಲ್ಲಿಯ ಬಾಬಾರೇ ಆಗಿರ್ಬೇಕೇನೋ, ಜಾಫರ್ ಬಾಬಾರೇ ಆಗಿರ್ಬೇಕೇನೋ, ಒಂದು ಮಾತು ಹೇಳಿದ್ರು. ನನ್ನ ಮಗ ಅದರಲ್ಲಿ ಅವರನ್ನ ಕರೆಯಕ್ಕೆ ಹೇಳು, ಕರ್ಸಕ್ಕೆ ಹೇಳು ಅಂತ. ಆಗ ನಾನು ಹೇಳಿದೆ ಜಾಫರ್ ಸಾಹೇಬರಿಗೆ, ಅಲ್ಲಿ ಅಪ್ಪೋರಿದ್ದಾರೆ ಒಬ್ರು, ಬನ್ನಿಗಳು ಅಪ್ಪರ್ ಅಂತೇಳಿ, ಬನ್ನಿಗಳು ಅಪ್ಪರ್ ಅಂತ ಹೇಳಿದಾರೆ, ಅವರನ್ನ ಮೊದಲು ಕರೆದು ಬರ್ರಿ, ಅವ್ರು ಕರೆದು ಬರ್ರಿ, ಅವ್ರು ಬರ್ತಾರಂದ್ರೆ ನಾವು ಬರ್ತೀನಿ ಅಂತ ಹೇಳಿದ್ರು. ಯಾಕಂದ್ರೆ ಈ ಭಾಗದಾಗ ಸರ್ವ ಧರ್ಮವನ್ನ ಅಪ್ಪಿಕೊಂಡು ಒಪ್ಪಿಕೊಂಡು ಈ ಜನ ಸಮುದಾಯವನ್ನ ನಡೆಸ್ತಾ ಇರ್ತಕ್ಕಂತಹ ಒಂದು ಬಹು ದೊಡ್ಡ ಸಂತರಾಗಿ ನಡೆದಾಡುವ ದೇವರಾಗಿ ಈ ಭಾಗದಲ್ಲಿ ಇದ್ದಾರೆ. ಅದು ಈ ಭಾಗದ, ಈ ನೆಲದ, ಈ ನಿಮ್ಮ ಎಲ್ಲರ ಪುಣ್ಯವೇ ಆಗಿರ್ತಕ್ಕಂತಹದ್ದು. ಜಗತ್ತಿನೊಳಗ ಕತ್ರಿ ಕೆಲಸ ಮಾಡೋ ಗುರುಗಳಿರುವಾಗ ಸೂಜಿ ಕೆಲಸ ಮಾಡೋ ಗುರುಗಳು ಸಿಗೋದು ಬಹಳ ವಿರಳ ಅಂತ. ಅಂತಹ ಸೂಜಿ ಕೆಲಸ ಮಾಡಾಕತ್ತಾರ. ಕತ್ರಿ ಚಿನ್ನದ್ದಾದ್ರೇನು, ಕಬ್ಬಣದಾದ್ರೇನು, ಅದ್ರ ಕೆಲಸ ಏನಿದೆ? ಕಟ್ ಮಾಡೋದು. ಅಂತಹ ಗುರುಗಳಿರ್ಬೇಕಾದ ಗುರುಗಳೇ ಇರ್ಬೇಕಾಗಿರ್ತಕ್ಕಂತಹ ಈ ಜಗತ್ತಿನೊಳಗ ಬನ್ನಿಗಳು ಅಪ್ಪವರು ಸಿಗ್ಬೇಕಾಗಿತ್ತು. ನಿಮಗೆ ಸಿಕ್ಕಿದ್ದು ನಿಮಗ ನಿಜವಾಗಿಯೂ ಪುಣ್ಯ ಆಗಿರ್ತಕ್ಕಂಥದ್ದು.
ಈ ಹಿಂದೆ ಆಗಿ ಹೋಗಿರ್ತಕ್ಕಂಥ ನೀವು ಯಾವುದೇ ಸಂತರನ್ನ ನೋಡ್ಬೇಕಾದ್ರೆ, ಹೀಗೆ ಒಬ್ಬ ಸಂತರು, ಸೂಫಿ ಸಂತರು, ನಮ್ಮ ಬನ್ನಿಗೋಳ ಅಪ್ಪವರಂತರು, ನಮ್ಮ ತಿಂತಿನಿ ಮೋನಪ್ಪ ಅಪ್ಪಯ್ಯ ಅವರಂತವರು ದಾರಿಯಲ್ಲಿ ತಮ್ಮ ಶಿಷ್ಯ ಬಳಗವನ್ನ ನೋಡ್ರಿ, ಏನಾಯ್ತು? ಸೌಂಡ್ ನೋಡ್ರಿ. ದಾರಿಯಲ್ಲಿ ತಮ್ಮ ಶಿಷ್ಯ ಬಳಗವನ್ನ ಕರೆದುಕೊಂಡು ಹೋಗ್ತಾ ಇರ್ತಾರಂತೆ. ಹೋಗ್ತಾ ಇರ್ಬೇಕಾದ್ರೆ ಆ ಕಡೆಯಿಂದ ಒಂದು ಕರ್ಕಶವಾದ ಶಬ್ದ ಬರುತ್ತೆ. ಆ ಗುರುಗಳು ಏನದು ಶಬ್ದ ನೋಡಿ ಅಂತೇಳಿ ಶಿಷ್ಯಂದ್ರಿಗೆ ಹೇಳಿದಾಗ ಆ ಶಿಷ್ಯಂದ್ರು ಹೋಗಿ ನೋಡ್ತಾರೆ, ಒಂದೆರಡು ಮೂರು ಕತ್ತೆಗಳು ಕಿರ್ಚ್ತಾ ಇರ್ತಾವಂತೆ, ಒದರ್ತಾ ಇರ್ತಾವಂತೆ, ಬಹಳ ಕರ್ಕಶವಾದ ಶಬ್ದದಿಂದ ಒದರ್ತಾ ಇರ್ತಾವಂತೆ. ಆ ಒದರ್ತಾ ಇರ್ಬೇಕಾದ್ರೆ ಶಿಷ್ಯಂದ್ರು ಬಂದು ಹೇಳ್ತಾರೆ, ಅಪ್ಪರೇ ಅಪ್ಪರೇ, ಅವು ಕತ್ತೆಗಳು ಯಾರೋ ಕಟ್ಟಿ ಹಾಕಿ ಹೋಗ್ಬಿಟ್ಟಾರ, ಅವು ಬಿಡಿಸ್ಕೊಳ್ಳಾಕ ಒದರಾಕತ್ತಾವ ಅಂತ. ಆಗ ಆ ಗುರುಗಳು ನಮ್ಮ ಅಪ್ಪವರಂತವ್ರು ಹೋಗಿ ನೋಡ್ತಾರೆ. ನೋಡಿ, ಆ ಕತ್ತೆಗಳ ಕುತ್ತಿಗೆ ಒಳಗ ರಕ್ತ ಸುರಿಯಾಕತ್ತತ್ತೆ, ಆ ಕಡೆ ಒಂದು ಕತ್ತಿ ಜಗ್ಗಾಕತ್ತತ್ತೆ, ಈ ಕಡೆ ಒಂದು ಕತ್ತಿ ಜಗ್ಗಾಕತ್ತತ್ತೆ. ಆ ಕಡೆ ಆ ಕತ್ತಿ ಒಣ ಹುಲ್ಲು ತಿನ್ನಾಕ ಅದು ಜಗ್ಗಾಕತ್ತೈತಿ, ಇದು ಈ ಕಡೆ ಹಸಿ ಹುಲ್ಲು ತಿನ್ನಾಕ ಇದು ಈ ಕಡೆ ಜಗ್ಗಾಕತ್ತೈತಿ. ಯಾವಾಗ ಅಪ್ಪವ್ರಂತವ್ರು ಎದುರಿಗೆ ಬಂದಾಗ ಕತ್ತೆಗಳು ಕಣ್ಣೀರು ಹಾಕ್ತಾ ಕತ್ತೆಗಳು ಅಪ್ಪವ್ರ ಮುಂದೆ ಬಂದು ಕೇಳ್ತಾವಂತ, ಏನಂತ? ಅಪ್ಪರೇ ಅಪ್ಪರೇ, ಈ ಸಮಸ್ಯೆ ಬಗೆಹರಿತಾ ಇಲ್ಲ, ಇದನ್ನ ಹೆಂಗಾದ್ರೂ ಮಾಡಿ ನಮಗ ಹಾಕಿರ್ತಕ್ಕಂಥ ಗಂಟನ್ನ ಬಿಚ್ಚ್ರಿ ಬಿಚ್ಚ್ರಿ ಅಂದಾಗ ಅವ್ರ ಅಪ್ಪವ್ರ ಅಂತ ಹೇಳ್ತಾರಂತೆ, ಬನ್ನಿಗಳ ಅಪ್ಪವ್ರಂತವ್ರು, ನಮ್ಮ ಮೋನಪ್ಪ ಅಪ್ಪಯ್ಯ ಅಂತವ್ರು ಹೇಳ್ತಾರಂತೆ, ಸಾಧ್ಯನೇ ಇಲ್ಲ ಅಂತವ್ರು. ಈ ಗಂಟು ನಾನ್ ಹಾಕಿರೋ ಗಂಟಲ್ಲ, ಈ ಹಿಂದ ನಾಥ ಸಿದ್ಧ ಸೂಫಿ ಜಗತ್ತಿನ ಎಲ್ಲಾ ಗುರು ಪರಂಪರೆಯ ಎಲ್ಲರೂ ಸೇರಿ ಈ ಗಂಟನ್ನ ಹಾಕಿ ಹೋಗ್ಯಾರ, ನನ್ನ ಕೈಲಿ ಸಾಧ್ಯ ಇಲ್ಲ, ಬಿಚ್ಚಕ್ಕೂ ಆಗಲ್ಲ, ನಾನು ಇನ್ನೊಂದ್ ಜೊತೆ ಗಂಟು ಹಾಕಿ ಹೋಗ್ತೀನಿ ಅಂತ ಅವ್ರು. ಗಂಟು ಹಾಕಿ ಹೋಗ್ತೀನಿ, ಆದ್ರ ನಿಮಗ ನೋವು ಆಗದಂಗ ಒಂದು ಸಲಹೆ ಕೊಡಬಲ್ಲೆ ನಾನು. ಗಂಟು ಬಿಚ್ಚಲಿಕ್ಕೆ ಸಾಧ್ಯ ಇಲ್ಲ ಇದು, ನಿಮಗೆ ನೋವು ಆಗದಂಗ ಒಂದು ಸಲಹೆ ಕೊಡ್ತೀನಿ. ಆಯ್ತು ಅಪ್ಪರ, ನಿಮ್ ಸಲಹೆಯಿಂದ ನಡಿತೀವಿ, ಏನ್ ಹೇಳ್ರಿ ಅಂದಾಗ, ನೋಡ್ರಪ್ಪ, ಫಸ್ಟ್ ಇಬ್ರು ಸೇರಿ ಒಣ ಹುಲ್ ತಿನ್ರಿ, ಆಮೇಲೆ ಇಬ್ರು ಸೇರಿ ಹಸಿ ಹುಲ್ ತಿನ್ರಿ.
ಅಂದಾಗ ಆ ಸಮಸ್ಯೆ ನಮಗೆ ಇರುವುದಲ್ಲಿ. ಹಂಗ ಧರ್ಮಗಳು ಆಚರಣೆ ಮಾಡ್ರಿ. ಅಲ್ಲಾಹನ ದಾರಿ ಅಲ್ಲಾಹ ಇರ್ತದ, ಶಿವನ ದಾರಿ ಶಿವ ಇರ್ತದ. ಈ ಎರಡೂ ದಾರಿಗಳು ಸೇರುವ ಮಾರ್ಗ ಒಂದನಾಗಿರ್ತದ. ಪೂಜೆ ಆಗ್ಲಿ, ನಮಾಜ್ ಆಗ್ಲಿ, ಪವಿತ್ರ ಮನಸ್ಸಿಂದ ಮಾಡ್ರಿ. ಪವಿತ್ರ ಮನಸ್ಸಿಂದ ಮಾಡ್ರಿ. ಮಾಡಿದ್ವು ಅಂತಂದ್ರ ಡಾಂಬಿಕ ಭಕ್ತಿ, ಅಪೂರ್ವದಂಗ ಡಾಂಬಿಕ ಭಕ್ತಿ ನಡೆಯಂಗಿಲ್ಲ. ಅದ್ಯಾರೋ ರಾಜಕಾರಣಿಗಳ ಕತ್ರಿ ಕೆಲಸ ಮಾಡೋ ರಾಜಕಾರಣಿಗಳ ಮಾತನ್ನ ಕೇಳಬೇಡಿ. ಧರ್ಮ ಅಂದ್ರ ತಾಯಿ ಪಾದದ ಕೆಳಗೈತೆ ಅಂತ ಹೇಳ್ಯಾರ. ಸ್ವರ್ಗ ಧರ್ಮದಾಗ ಅದು ಬರ್ತದ. ನಿನ್ನ ಬಾಜು ಮನೆಯಾಗ ಉಪವಾಸ ಇರುವಾಗ ನೀವು ಹೊತ್ತು ಉಣ್ಬೇಡ ಅಂತ ಹೇಳ್ತಾರ. ಅಲ್ಲಿ ಧರ್ಮ. ಧರ್ಮ ಅನ್ನೋದು ಶಾಂತಿ, ಧರ್ಮ ಅನ್ನೋದು ಮಮಕಾರ, ಧರ್ಮ ಅನ್ನೋದು ತಾಯಿ ಪ್ರೀತಿದಂಗದು ಒಳ್ಳೆಯದನ್ನ ಕಲಿಸ್ತದ. ಯಾವ ಧರ್ಮಗಳು ಕೆಟ್ಟದನ್ನ ಕಲಿಸ್ಕೊಡಂಗಿಲ್ಲ. ಹಂಗಾಗಿ ಅವು ಧರ್ಮಗಳು ಅಂತ ಅನ್ಸ್ಕೊಂಡಾವ. ಆದ್ರ ಅದ್ರೊಳಗೆ ಇರ್ತಕ್ಕಂಥ ಸತ್ವವನ್ನ ಬಿಟ್ಟು ನಾವು ಏನ್ ಮಾಡ್ತೀವಿ? ನಮಗೆ ಬೇಕಾದನ್ನ ಅರ್ಸ್ಕೊಳ್ತೀವಿ. ಪ್ರೀತಿಯ ದಾರವನ್ನು ಕಡಿಯದಿರೆ ಕೂಡಿಸಲಾಗದು ಬಳಿಕ. ಪ್ರೀತಿಯ ದಾರವನ್ನು ಕಡಿಯದಿರೆ ಕೂಡಿಸಲಾಗದು ಬಳಿಕ. ಹಾಗೇನಾದರೂ ಕೂಡಿಸಿದ್ರೆ ಅದು ಗಂಟೆ ಆಗ್ತದ. ಒಂದ್ ದಾರ ತಗೊಳ್ರಿ, ಅದನ್ನ ನೀಟಾಗಿ ಎಳಿಬೇಕಾದ್ರೆ ಎಷ್ಟು ಹಿತ ಅನಿಸ್ತದ. ಅದೇ ಅದನ್ನ ಅರ್ದು ಮತ್ತೆ ಗಂಟೆ ಹಾಕಿ ಜೋಡಿಸ್ರಿ, ಗಂಟೆ ಹಿಡಿತದ ನಿಮಗ. ಒಂದು ಸಲ ಧರ್ಮದ ವಿಷಯದಾಗ ನಿಮ್ ಮನಸ್ಸು ಕೆಡ್ತೀವಿ ಅಂತಂದ್ರ ಏನಾಗ್ತದ ಅರ್ಥ ಮಾಡ್ಕೊಳ್ಳಿ. ಧರ್ಮ ಅಂತಂದ್ರ ಪ್ರೀತಿ, ಧರ್ಮ ಅಂದ್ರ ಮಮಕಾರ, ಧರ್ಮ ಅಂದ್ರ ಶಾಂತಿ. ಎಲ್ಲಿ ಇರ್ತದೋ ಅಲ್ಲಿ ಗುರುಗಳಿರ್ಲಿಕ್ಕೆ ಸಾಧ್ಯ ಆಗ್ತದ. ಅಂತಹ ಗುರುಗಳಿದ್ದಲ್ಲಿ ನೀವಿರ್ತೀರಿ. ಹೀಗೆ ನಾವು ಧರ್ಮವನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಎಲ್ಲ ಧರ್ಮಗಳ ಎಲ್ಲ ತತ್ವ ಆದರ್ಶಗಳನ್ನ ತಿಳ್ಕೋಬೇಕು, ಗೌರವ ಕೊಡಬೇಕು, ಹಾಗೆ ನಾವು ನಡೆದುಕೊಳ್ಳಬೇಕು. ಹಾಗಾಗಿ ಇಲ್ಲಿನ ಜನ, ಇಲ್ಲಿ ನಾ ಬಂದಾಗ ನನ್ನ ಆಶ್ಚರ್ಯ, ಬಹಳ ಆಶ್ಚರ್ಯ. ನಾನು ನಿಮ್ಮಂಥವರ ಮಧ್ಯೆನೇ ಬೆಳೆದು ಬಂದಿರ್ತಕ್ಕಂಥ, ಆದ್ದರಿಂದ ನನಗೆ ಬಹಳ ಖುಷಿ ಅನಿಸ್ತು. ಇಲ್ಲೆಲ್ಲ ಎಲ್ಲರೂ ಸೇರಿದ್ದೀರಿ, ಎಲ್ಲರೂ ಒಟ್ಟಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ.
ಬಹಳ ಪುಣ್ಯಭೂಮಿ ಇದು. ಇಂಥ ಪುಣ್ಯಭೂಮಿ ಹುಟ್ಟಿರ್ತಕ್ಕಂಥ ನೀವೆಲ್ಲರೂ ಧನ್ಯರು. ನಿಮಗೆ ನಿಮ್ಮನ್ನ ಕಂಡಿರ್ತಕ್ಕಂಥ ಬಹುಶಃ ನಾನೇ ಧನ್ಯನಾಗಿರ್ಬೇಕಂತ. ಹಾಗಾಗಿ ನಾವೆಲ್ಲರೂ ಇನ್ನೂ ಪೂಜ್ಯ ಒಬ್ರು ಮಾತಾಡೋರಿದ್ದಾರೆ, ಅವ್ರ ಮಾತುಗಳನ್ನ ಕೇಳಿ ಶಾಂತಿಯಿಂದ, ಸೌಹಾರ್ದತೆಯಿಂದ, ಮುಕ್ತತೆಯಿಂದ ನಿಮ್ಮ ನಿಮ್ಮ ಆಚರಣೆಗಳನ್ನ ಪಾಲಿಸಿ. ಯಾವ ಆಚರಣೆಗಳು ಕೆಟ್ಟದಲ್ಲ, ಎಲ್ಲ ಆಚರಣೆಗಳು ಒಳ್ಳೆಯದನ್ನ ಬೋಧಿಸಿದಾವೆ, ಒಳ್ಳೆಯದನ್ನ ಹೇಳಿಕೊಟ್ಟಿದ್ದಾವೆ. ಅದರಲ್ಲಿರ್ತಕ್ಕಂಥ ಸತ್ವವನ್ನ ನಾವು ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬದುಕಬೇಕು. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.